ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ತಾಂಡವ್ಗೆ ವಿಷಯ ಗೊತ್ತಾಗೋಯ್ತಾ? ಶ್ರೇಷ್ಠ ಮುಖವಾಡ ಕಳಚ್ಬಿತ್ತ, ಏನಾಗ್ತದ ಇಲ್ಲಿ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಆಡಿಟೋರಿಯಂಗೆ ಬರ್ತಿದ್ದಾರೆ because ತನ್ನ ಅಮ್ಮಂಗೆ ಅವಮಾನ ಆಗ್ತದೆ. ಈ ಭಾಗ್ಯ ಏನು ಮಾಡ್ತಾಳು ಏನೋ, ನನ್ನ ಅಮ್ಮಂಗೆ ಅವಮಾನ ಮಾಡಿಸ್ತಿದ್ದಾಳೆ ಮುಂದೆ ನಿಂತ್ಕೊಂಡು, ನಾನೇ ನನ್ನ ಅಮ್ಮಂಗೆ ಅವಮಾನ ಆಗೋದನ್ನು ತಪ್ಪಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಬರ್ತಾನೆ. ಈ ಕಡೆ ಭಾಗ್ಯನ ನೋಡಿ ತಾಂಡವ್ಗೆ ಶಾಕ್ ಆಗ್ತದೆ. Because ಭಾಗ್ಯ ಸರಿಯಾಗಿ ಕನಿಕಾಗೆ ಪ್ರಶ್ನೆ ಮಾಡ್ತಿದ್ದಾಳೆ, ಇಷ್ಟೆಲ್ಲ ಮಾತಾಡೋಕೆ ಬರುತ್ತಾ ಭಾಗ್ಯಗೆ ಅಂತ ಸೂಚಕಗೊಳ್ತಿದ್ದಾನೆ ತಾಂಡವ್. ನಂತರ ಈ ಕಡೆ ಕನ್ನಿಕಾನ ಮೇಲಿಂದ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ ಭಾಗ್ಯ. ಯಾವಾಗ ಇಲ್ಲಿ ಕನ್ನಿಕಾ ತನ್ನ ಅತ್ತೆಗೆ ಅವಮಾನ ಮಾಡಿ ಇವ್ರಿಗೆ ಯೋಗ್ಯತೆನೇ ಇಲ್ಲ ಅಂತ ಹೇಳಿದ್ರು, ತನ್ನ ಅತ್ತೆ ಯೋಗ್ಯಳಲ್ಲ ಅನ್ನೋದು ಸುಳ್ಳು, ನನ್ನ ಅತ್ತೆ ಯೋಗ್ಯಳು ಅನ್ನೋದನ್ನು ಎಲ್ಲರ ಮುಂದೆ ಸಾಬೀತುಪಡಿಸಿ ಅರ್ಥ ಮಾಡಿಸ್ಬೇಕು ಅಂತ ಹೇಳಿ ಭಾಗ್ಯ ಡಿಸೈಡ್ ಮಾಡ್ತಾಳೆ. ಈ ಕಡೆ ಕುಸುಮ ಅವರು ಹೋಗೋಣ ಅಂತ ಹೇಳಿದ್ರು ಕೂಡ ಯಾವುದೇ ಕಾರಣಕ್ಕೂ ನಾನು ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ. ನೀವೇ ಅಲ್ವಾ ಅತ್ತೆ ಹೇಳ್ಕೊಟ್ಟಿದ್ದು, ನಮಗೆ ಎಲ್ಲ ಅವಮಾನ ಆಗಿರುತ್ತೋ, ನಾವು ತಪ್ಪು ಮಾಡಿದೆ ಖಂಡಿತ ಅಲ್ಲಿ ಯಾವುದೇ ಕಾರಣಕ್ಕೂ ನಾವು ತಪ್ಪು ಮಾಡಿಲ್ಲ ಅನ್ನೋದನ್ನು ಸಾಬೀತುಪಡಿಸ್ಕೊಳ್ದೆ ಹೋಗಬಾರ್ದು, ಸಾಬೀತುಪಡಿಸ್ಕೋಬೇಕು ಅಂತ. ಆದರೆ ಇವತ್ತು ನೀವೇ ಯಾಕೆ ಈ ರೀತಿ ಹೇಳ್ತಿದ್ರ, ನೀವು ಇರಿ ಅತ್ತೆ ನಾನು ಮಾತಾಡ್ತೀನಿ ಅಂತ ಹೇಳಿ ಭಾಗ್ಯ ಮಾತನ್ನ ಶುರು ಮಾಡ್ತಾಳೆ. ನೋಡಿ ಕನಿಕಾ ಅವರೇ, ನನ್ನ ಅತ್ತೆ ಈ ಒಂದು ವಿಡಿಯೋದಲ್ಲಿ ಏನೇನು ಹೇಳಿದರು ಖಂಡಿತ ಅವರೇ ಹೇಳಿದ್ದಾರೆ, ನಾನು ಇಲ್ಲ ಅಂತ ಖಂಡಿತ ಒಪ್ಕೋತಿಲ್ಲ. ಆದರೆ ಅವ್ರು ಹೇಳಿರೋದಂತೂ ನಿಜ. ಆದರೆ ಯಾವ ಸಂದರ್ಭದಲ್ಲಿ ಹೇಳಿದ್ರು, ಅವ್ರ ಮುಂದೆ ಯಾರು ಪ್ರಶ್ನೆ ಮಾಡಿದ್ರು, ಯಾವುದಕ್ಕೋಸ್ಕರ ಅವರು ಆ ರೀತಿ ಉತ್ತರ ಕೊಟ್ಟರು, ಅದು ಗೊತ್ತಾಗಬೇಕಲ್ವ? ಅದು ಗೊತ್ತಾಗಬೇಕು ಅಂದರೆ ಪೂರ್ತಿ ವಿಡಿಯೋ ಕೊಡಲೇಬೇಕಲ್ವ? ದಯವಿಟ್ಟು ಪೂರ್ತಿ ವಿಡಿಯೋನ ಹಾಕಿ, ನಮಗೆ ಬೇಕು ಅಂತ ಹೇಳ್ತಿದ್ರೆ ಇಲ್ಲ, ನನ್ನ ಹತ್ರ ಪೂರ್ತಿ ವಿಡಿಯೋ ಅಂತ ಹೇಳ್ತಿದ್ದಾರೆ, ಯಾಕಿರೋದಿಲ್ಲ? ನಿಮಗೆ ಯಾರು ವಿಡಿಯೋ ಕಳಿಸಿದ್ರು ಅವ್ರನ್ನೇ ಕೇಳಿ, ಅವರೇ ಪೂರ್ತಿ ವಿಡಿಯೋ ಕಳಿಸ್ತಾರೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕನ್ನಿಕಾ ಸುತಾರಾಮ್ ಒಪ್ತಾ ಇಲ್ಲ. ನಂತರ ಈ ಕಡೆ ಭಾಗ್ಯ ಜನಗಳನ್ನ ಉದ್ದೇಶಿಸಿ ಮಾತಾಡ್ತಾಳೆ. ನೋಡಿ, ಇವತ್ತಿನ ಕಾಲದಲ್ಲಿ ಎಲ್ಲರೂ ಕೂಡ ಬದಲಾಗಿದ್ದಾರೆ, ಆದರೆ ನಿಮ್ಮನೇಲೂ ಕೂಡ ಹಳೆ ಕಾಲದವ್ರು ಇರ್ತಾರಲ್ವ, ಅವ್ರ ಹತ್ರ ಹೋಗಿ ಕೇಳಿ ಏನು ಆಗಬಹುದು ಅಂತ. ಆಗ ನಿಮಗೂ ಕೂಡ ಗೊತ್ತಾಗತ್ತೆ ಏನು ಆಗತ್ತೆ ಅಂತ. ಇವತ್ತಿನ ಕಾಲದವರು ಬೇರೆ ರೀತಿ ಇದ್ದಾರೆ, ಆದರೆ ಹಳೆ ಕಾಲದಲ್ಲಿ ಎಲ್ಲರೂ ಕೂಡ ನನ್ನ ಸೊಸೆ ಮನೇನ ನೋಡಿಕೊಂಡ್ರೆ ಸಾಕು, ಮನೆ ಸಂಸಾರನ ನಿಭಾಯಿಸ್ಕೊಂಡು ಹೋದರೆ ಸಾಕು ಅಂತಲೇ ಹೇಳ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ನನ್ನ ಅತ್ತೆ ಕೂಡ ಅದೇನೆ, ನಾನು ಇಲ್ಲ ಅಂತ ಮಾತ್ರ ಹೇಳೋದಿಲ್ಲ. ಆದರೆ ನನ್ನ ಅತ್ತೆ ನನ್ನ ಓದಕ್ಕೆ ಕಳಿಸ್ದೆ, ಮನೇಲೇ ಪಾತ್ರೆ ತಿಕ್ಕೊಂಡು ಇರು ಅಂತ ಹೇಳಿದರೆ ತಪ್ಪಾಗ್ತಿತ್ತು. ಆದರೆ ನನ್ನ ಅತ್ತೆ ನಾನೇ ಹೋಗಲ್ಲ ಅಂದರೂ ಕೂಡ ಫೋರ್ಸ್ಫುಲಿ ನನ್ನನ್ನು ಸ್ಕೂಲಿಗೆ ಕಳಿಸಿದ್ರು. ನನ್ನ ಅತ್ತೆ ನನ್ನನ್ನು ಮಗಳ ಥರ ನೋಡ್ಕೋತಾರೆ. ಇಂಥ ಅತ್ತೆ ಸಿಕ್ಕಿರೋದು ನನ್ನ ಪುಣ್ಯ. ಜೊತೆಗೆ ಹಳೆ ಕಾಲದವ್ರು ಅಷ್ಟೇ ಅಲ್ಲ, ಇವತ್ತಿನ ಕಾಲದವರು ಕೇಳಿ, ಸೊಸೆಯಾಗಿ ಮನೆಗೆ ಬರೋಳು ಒಳ್ಳೆ ಮನಸ್ಸಾಗಿರಬೇಕು, ಒಳ್ಳೆ ರೀತಿ ಅರ್ಥ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತ ಅನ್ಕೋತಾರೆ ಹೊರತು ಯಾರು ಕೆಲ್ಸಕ್ಕೆ ಹೋಗಬೇಕು ಓದಬೇಕು ಅಂತ ಯಾರು ಕೂಡ ಅಂದ್ಕೊಳ್ಳೋದಿಲ್ಲ. ನನ್ನ ಅತ್ತೆ ಕೂಡ ಅದಕ್ಕೆ ಹೊರತಾಗಿಲ್ಲ. ಹಾಗಿದ್ರೆ ಅದರಲ್ಲಿ ಅವ್ರದ್ದೇನು ತಪ್ಪಿದೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ವಿಡಿಯೋ ತೋರಿಸಿ ಮೇಡಮ್ ಅಂತ ಕೇಳ್ತಿದ್ದಾಳೆ ಭಾಗ್ಯ.
ಅಷ್ಟರಲ್ಲಿ ಈ ಕಡೆ ಅವ್ರ ಅಕ್ಕ ಬರ್ತಾರೆ. ಈ ಕಡೆ ಅಕ್ಕ ಬರ್ತದಾಗೆ ಯಾರಿದು ಅಂತ ಅಂದ್ಕೊಂಡು ಈ ಕಡೆ ಭಾಗ್ಯ ಕುಸುಮ ಅವರು ಕೇಳಿದಾಗ ಕನಿಕಾ ಅಕ್ಕ ಅಂತ ಗೊತ್ತಾಗತ್ತೆ. ನಂತರ ಈ ಕಡೆ ಅಕ್ಕ ನೀನು ಯಾಕೆ ಬಂದೆ ಅಂದಾಗ, ಯಾಕೆ ಬಂದೆ ಅಂದರೆ ನೀನು ನಮ್ಮ ಸ್ಕೂಲ್ ಪ್ರೆಸ್ಟೀಜ್ ಕಳೀತಿದ್ರೆ ನೋಡ್ಕೊಂಡು ಸುಮ್ಮನಿರೋಕ್ಕಾಗತ್ತಾ ಕನಿಕಾ? ಅವ್ರು ಕೇಳ್ತಿದಾರಲ್ವ ವಿಡಿಯೋನ ತೋರಿಸು ಅಂದಾಗ ನನ್ನ ಹತ್ರ ಇಲ್ಲ ಅಂತಾರೆ. ಯಾಕಿಲ್ಲ ಕನಿಕಾ? ಇಷ್ಟು ವಿಡಿಯೋ ನೋಡಿ ಅವ್ರಿಗೆ ಎಷ್ಟು ಅವಮಾನ ಆಗಿದೆ ಅಂದರೆ ಪೂರ್ತಿ ವಿಡಿಯೋ ನೋಡಿದ್ರೆ ಎಷ್ಟೆಲ್ಲ ಅವಮಾನ ಆಗ್ಬೋದಲ್ವ, ತೋರಿಸು. ಜೊತೆಗೆ ಒಬ್ಬರು ಮಾತಾಡ್ತಾರೆ ಅಂದರೆ ಅದಕ್ಕೆ ಇನ್ನೇನೋ ಇರತ್ತಲ್ವ ಕಾರಣ. ಆ್ಯಕ್ಷನ್ ಇಲ್ಲದೆ ರಿಯಾಕ್ಷನ್ ಇರತ್ತಾ? ಅದೇನು ಅಂತ ಗೊತ್ತಾಗಬೇಕು ತಾನೇ. ನನಗೆ ಗೊತ್ತಿದೆ ವಿಡಿಯೋ ಮಾಡಿದ್ದು ನಿನ್ನ PA ಅಂತ. ಆ PAಗೆ ಹೇಳ್ತೀನಿ ತೋರಿಸ್ತಾರೆ ಅಂತ ಹೇಳಿ PAಗೆ ಹೇಳ್ತಾರೆ. PA ವಿಡಿಯೋನ ಪ್ಲೇ ಮಾಡ್ತಾರೆ. ಆ ವಿಡಿಯೋದಲ್ಲಿ ಈ ಕಡೆ ಕನ್ನಿಕಾ, ಹೋ ನಿಮ್ಮ ಸೊಸೆಗೆ ನಿಮ್ಮ ಮಗ ತಾಂಡವ ಡಿವೋರ್ಸ್ ಕೊಡ್ತಿದ್ದಾನೆ, ಓದಿಲ್ಲ, ಹಳ್ಳಿಗುಗ್ಗು, ಹಳೆ ಕಾಲದವಳು ಅಂತ, ಅದಕ್ಕೋಸ್ಕರ ಓದೋಕೆ ಕಳ್ಸಿದ್ರಿ ಅಲ್ಲ, ನಿಮ್ಮ ಸೊಸೆನ ಮನೇಲೇ ಇಟ್ಕೋಬೇಕು ಅಂತ. ಓದೋಕ್ಕಂತೂ ಅಲ್ಲ, ಕೆಲ್ಸಕ್ಕೆ ಹೋಗಬೇಕು ಅನ್ನೋ ರೀಸನಿಂದ ಅಂತೂ ಅಲ್ಲ, ನಿಮಗೆ ಕೆಲ್ಸಕ್ಕೆ ಹೋಗೋದು ಕೂಡ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಜೊತೆಗೆ ಆದರೂ ಕೂಡ ಇವಾಗ ಕೆಲ್ಸಕ್ಕೆ ಹೋಗೋಕೆ ಒಪ್ಕೋತಿದ್ದೀರ, ಯಾಕಂದರೆ ನಿಮ್ಮ ಮಗ ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಿಲ್ವಲ್ಲ, ಇವಳೇನೋ ಹೊರಗಡೆ ಹೋಗಿ ದುಡ್ಕೊಂಬಂದ್ಲೆ ಅವಳಿಂದ ನೀವು ಚೆನ್ನಾಗಿ ನೋಡಿಸ್ಕೋಬಹುದು ಅನ್ನೋ ಒಂದು ಕಾರಣಕ್ಕೆ ಅಂತದ್ದಾಗೆ ಈ ಕಡೆ ಕುಸುಮ ಅವ್ರಿಗೆ ಕೋಪ ಬಂದ್ಬಿಡುತ್ತೆ. ಏನು ಹೇಳ್ತಿದ್ಯಾ? ಯಾವುದೇ ಕಾರಣಕ್ಕೂ ನನ್ನ ಸೊಸೆನ ನನ್ನ ಕೆಲ್ಸಕ್ಕೆ ಕಳಿಸೋದಿಲ್ಲ, ಅವಳ ಹತ್ರ ದುಡಿಸ್ಕೊಂಡು ನಾವು ಊಟ ಮಾಡೋ ಕರ್ಮ ಇಲ್ಲ, ನನ್ನ ಸೊಸೆ ನನ್ನ ಮನೇಲಿ ರಾಣಿ ಥರ ಇರಲಿ ಅಂತ ಹೇಳಿ ದೊಡ್ಡ ಮಾತುಗಳನ್ನೇ ಆಡಿದ್ದಾರೆ. ನಂತರ ಏನು ಓದಿರೋರೇ ಸೊಸೆಯಾಗಿ ಬರಬೇಕಾ? ಯಾಕೆ ನಾನು ಓದಿದ್ದೇನಾ? ನಾನು ಓದಿಲ್ಲದೆ ಇಲ್ಲ, ಜೊತೆಗೆ ನನ್ನ ಸೊಸೆ ಕೂಡ ಓದಿಲ್ಲ, ಆದರೂ ಕೂಡ ನನ್ನ ಸೊಸೆನ ನನ್ನ ಸೊಸೆ ಅಂತ ಒಪ್ಕೊಂಡು ನನ್ನ ಮನೆ ತುಂಬಿಸ್ಕೊಂಡಿಲ್ವಾ? ಓದಿರೋಳೆ ಆಗಬೇಕಾಗಿಲ್ಲ, ಒಂದು ಒಳ್ಳೆ ಹೆಣ್ಮಗಳು ಮನೆ ತೂಗಿಸ್ಕೊಂಡು ಹೋದ್ರೆ ಅಷ್ಟೇ ಸಾಕು ಅಂತ ಹೇಳಿರ್ತಾರೆ. ಇದನ್ನು ನೋಡಿದೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನೋಡಿದ್ರ ಯಾವ ಮಾತುಗಳಿಗೆ ಇನ್ಯಾವ ಮಾತುಗಳನ್ನ ಹೇಳಿದ್ದಾರೆ ಕುಸುಮ ಅವರು ಅಂತ. ಯಾರೇ ಇದ್ರೂ ಕೂಡ ಈ ಜಾಗದಲ್ಲಿ ಇದನ್ನೇ ಹೇಳ್ತಿದ್ರು. ಅವ್ರ ಮಗ ಹೆಂಡ್ತಿನ ಬಿಡ್ತಿದ್ದಾನೆ ಅನ್ನೋ ಕಾರಣಕ್ಕೆ ನೀವು ಸ್ಕೂಲಿಗೆ ಕಳಿಸಿದ್ರಿ ಅಂತ ಹೇಳೋದು, ಜೊತೆಗೆ ಅವ್ರ ಕೈಲಿ ದುಡಿಸ್ಕೊಂಡು ತಿನ್ನಬೇಕು ಅಂತ ಕಳಿಸಿದ್ರ ಅಂದಾಗ ಎಲ್ರಿಗೂ ಕೂಡ ಕೋಪ ಬರುತ್ತೆ, ಎಲ್ರೂ ಕೂಡ ಇದೇ ರೀತಿ ಮಾತಾಡ್ತಾರೆ. ಅದ್ರಲ್ಲಿ ಏನು ತಪ್ಪಿದೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯ ಮತ್ತು ಕುಸುಮ ಅವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ತಪ್ಪು ಮಾಡಿರುವುದು ಕನ್ನಿಕಾ. ಇಲ್ಲಿ ಅವ್ರಿಗೆ ಒಂದು ಸನ್ಮಾನ ಆಗಲೇಬೇಕು. ಜೀವನ ಅಂದಮೇಲೆ ಸಾಕಷ್ಟು ಯಾರೂ ಕೂಡ ಪರಿಪೂರ್ಣರಲ್ಲ, ಸಣ್ಣ ಪುಟ್ಟ ತಪ್ಪುಗಳಾಗಿರುತ್ತೆ. ಈ ಕಡೆ ಕುಸುಮ ಅವರು ಕೂಡ ತನ್ನ ಸೊಸೆನ ಓದಬೇಕು ಅಂತ ಕಳಿಸಿದ್ದಲ್ಲ, ಅವ್ರ ಮಗ ಯಾವಾಗ ತನ್ನ ಹೆಂಡತಿ ಓದಿಲ್ಲ ಅನ್ನೋ ಒಂದು ಕೊರಗು ಅವರಲ್ಲಿ ಕಾಣಿಸ್ತು, ಆಗ ನನ್ನ ಮಗನಲ್ಲಿ ಆ ಕೊರಗಿರಬಾರ್ದು, ನನ್ನ ಸೊಸೆ ಅದನ್ನು ಫಿಲ್ಫಿಲ್ ಮಾಡಬೇಕು, ಗಂಡ ಹೆಂಡತಿ ಚೆನ್ನಾಗಿರಬೇಕು, ನನ್ನ ಸೊಸೆನ ನನ್ನ ಮಗ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಅವರು ಸ್ಕೂಲಿಗೆ ಕಳಿಸಿದ ನಿಜನೇ, ಅದನ್ನ ಇಲ್ಲ ಅಂತ ಒಪ್ಕೋತಿಲ್ಲ. ಆದರೆ ಇವತ್ತಿನ ಕಾಲದಲ್ಲಿ ಯಾವ ಅತ್ತೆ ಈ ರೀತಿ ಮಾಡ್ತಾರೆ? ಪ್ರತಿ ಅತ್ತೆ ಕೂಡ ತನ್ನ ಮಗನ ಪರ ನಿಂತ್ಕೊಳ್ಳೋದನ್ನೇ ನೋಡಿದೀವಿ ಹೊರತು ಒಮ್ಮೆನಾದರೂ ನಾವು ಸೊಸೆ ಪರ ಮಗನ ದೂರ ಮಾಡಿ ನಿಲ್ಲೋದನ್ನ ನೋಡಿದೀವ?
ಆದರೆ ಇವರು ಅಂತ ಗ್ರೇಟ್ ಪರ್ಸ್ನಾಲಿಟಿ ಅತ್ತೆ, ಇವ್ರಿಗಲ್ಗೆ ಇನ್ನು ಯಾರಿಗೆ ಸನ್ಮಾನ ಆಗಬೇಕು? ಕೆಲವೊಂದು ಘಟನೆಗಳು ನಡೆಯುತ್ತೆ. ಜೊತೆಗೆ ಇವತ್ತು ಓದೋಕೆ ಕಳಿಸಿರೋರು ಮುಂದೆ ದೊಡ್ಡ ಕೆಲಸಕ್ಕೂ ಕೂಡ ಕಳಿಸ್ಬಹುದಲ್ವ, ಆ ಬದಲಾವಣೆ ಕೂಡ ಇವರಿಂದ ಆಗಬಹುದಲ್ವಾ ಅಂತದಾಗೆ. ಹೌದು, ಕುಸುಮ ಮತ್ತು ಭಾಗ್ಯ ಅವ್ರಿಗೆ ಈ ಸನ್ಮಾನ ಆಗಬೇಕು ಅಂತಾರೆ. ನೀವೇ ಮಾಡಬೇಕು ಮೇಡಮ್ ಅಂತ ಕನ್ನಿಕಾ ಅಕ್ಕನ ಅಲ್ಲಿರೋ ಜನಗಳು ಕೇಳ್ಕೊಂಡಾಗ, ಇಲ್ಲ, ಯಾರಿಂದ ಅವಮಾನ ಆಯಿತೋ ಅವರೇ ಸನ್ಮಾನ ಮಾಡಬೇಕು ಅಂತ ಹೇಳಿ ಕನ್ನಿಕಾ ಕೈಯಿಂದಾನೆ ಸನ್ಮಾನ ಮಾಡಿಸೋಕೆ ಮುಂದಾಗ್ತಾರೆ. ಕನ್ನಿಕಾಗೆ ಇಷ್ಟ ಇಲ್ಲ, ಆದರೂ ಕೂಡ ಅಕ್ಕ ಹೇಳಿದ್ರು ಅಂತ ಇಷ್ಟ ಇಲ್ಲದೇ ಇದ್ರೂ ಕೂಡ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಸನ್ಮಾನ ಮಾಡ್ತಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ದೊಡ್ಡದಾಗಿ ಚಪ್ಪಾಳೆ ಬಡಿತಾರೆ. ನಂತರ ತುಂಬಾ ಧನ್ಯವಾದ ನಿಮಗೆ ಅಂತ ಕನ್ನಿಕಾ ಅಕ್ಕಗೆ ತಿಳಿಸ್ತಾರೆ. ಜೊತೆಗೆ ನೀವೇ ಸರಿ ಕನ್ನಿಕಾ ಅವ್ರಿಗೆ ಬುದ್ಧಿ ಕಲಿಸೋದಕ್ಕೆ ಅಂತ ಹೇಳ್ತಾರೆ. ನಂತರ ಅಕ್ಕ ಕನ್ನಿಕಾಗೆ, ನೀನು ಬಿಸ್ನೆಸ್ ಮಾಡ್ಕೊಂಡಿದ್ಯಾ ಅಲ್ವಾ, ಇನ್ನು ಮುಂದೆ ಇದು ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ನಿನ್ನ ಮುಂದುವರಿಯೋಕೆ ಬಿಡುವುದಿಲ್ಲ. ನಾನು ಯಾವತ್ತೂ ಸ್ಕೂಲ್ ವಿಷಯಕ್ಕೆ ಎಂಟ್ರಿ ಕೊಟ್ಟವಳಲ್ಲ, ಆದರೆ ಅಪ್ಪನೇ ನೀನು ಈ ರೀತಿ ಕೆಲಸ ಮಾಡ್ತಿದ್ಯಾ ಅಂತ ನನ್ನನ್ನೆಲ್ಲ ಕಳಿಸಿದ್ದು. ನೋಡು, ನಾನು ಅಪ್ಪ ತೀರ್ಮಾನ ಮಾಡಿದ್ದೀವಿ, ಇದಕ್ಕೆ ಬೇರೆಯವ್ರನ್ನ ಇಡಬೇಕು ಅಂತ ಅಂದ್ಕೊಂಡಿದ್ವಿ ಮ್ಯಾನೇಜ್ಮೆಂಟ್ಗೆ, ನೀನು ಇಲ್ಲಿಂದ ಏನು ಹೊರಡ್ಬೋದು ಅಂತದಾಗೆ ಇದು ಸರಿ ಇಲ್ಲ, ನೀನು ಇನ್ನೊಬ್ರಿಗೋಸ್ಕರ ನನ್ನ ಕೆಲಸದಿಂದ ತೆಗಿತಿದ್ಯಾ, ನನ್ನನ್ನು ಸ್ಕೂಲಿಂದ ಕಳಿಸ್ತಿದ್ಯಾ ಅಂದಾಗ ಹೌದು ನಾನಲ್ಲ ಅಪ್ಪನ ಡೆಸಿಷನ್ ಕೂಡ ಅಂತ ಹೇಳ್ತಾರೆ. ಇದೆಲ್ಲ ನಿನ್ನಿಂದನೇ ಆಗಿದ್ದು ಭಾಗ್ಯ ಅಂತ ಹೇಳಿ ಭಾಗ್ಯ ಮೇಲೆ ಕೂಗಾಡಿ ಕನಿಕಾ ಹೊರಡ್ತಾರೆ. ನಂತರ ಏನು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಈ ಕಡೆ ತಾಂಡವ ಕೂಡ ಅಲ್ಲೇ ಇರ್ತಾರೆ. ನೀವೇ ಅಲ್ವಾ ಯಾವತ್ತೂ ನಿಮ್ಮ ಮನೆ ಗುಟ್ಟನ್ನ ಹೊರಗಡೆ ಇನ್ನೊಬ್ರು ಬಾಯಿಗೆ ಹೋಗುವಾಗ ಮಾಡಬೇಡಿ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಕಂಗ್ರ್ಯಾಚುಲೇಷನ್ ತಿಳಿಸ್ತಾರೆ. ಜೊತೆಗೆ ನೀನಿಲ್ಲಿ ಅಂದಾಗ ನಿಮ್ಗೆ ಅವಮಾನ ಆಗ್ತಿರೋದು ಗೊತ್ತಾಯಿತು, ಈ ಭಾಗ್ಯ ಏನು ಮಾಡ್ತಾಳೆ, ಅವಳಿಂದ ಅವಮಾನ ಆಗ್ತಿದೆ ಅಂತ ನಾನು ಬಂದೆ ಅಂದಾಗ ನನ್ನ ಸೊಸೆ ಯಾವತ್ತೂ ಕೂಡ ಅವಮಾನ ಮಾಡಲ್ಲ ಅಂತಾರೆ. ಹೌದು, ಯಾವಾಗಲೂ ಕೂಡ ಸೊಸೆ ಪರನೇ ವಹಿಸ್ಕೊಂಡು ಬರೋದಾಯಿತು. ಆದರೂ ಕೂಡ ಸಾವಿರಾರು ಜನದ ಮುಂದೆ ಅಮ್ಮಂಗೆ ಆಗ್ತಿರೋ ಅವಮಾನನ ತಡೆದಿದ್ದಕ್ಕೆ ನಿನಗೆ ತುಂಬಾ thanks ಅಂತ ಭಾಗ್ಯಗೆ ಹೇಳ್ತಾರೆ. ಇದರಿಂದ ಅತ್ತೆಗೆ ತುಂಬಾ ಖುಷಿ ಆಗುತ್ತೆ. ಆದರೆ ಭಾಗ್ಯಕ್ಕೆ ತುಂಬ ಬೇಜಾರಾಗುತ್ತೆ. Because ನೀನು ಒಳ್ಳೆ ಹೆಂಡತಿ ಆಗಲಿಲ್ಲ, ಅಟ್ಲೀಸ್ಟ್ ಅಮ್ಮಂಗೆ ಒಳ್ಳೆ ಸೊಸೆ ಆದೆ ಅಂದ. ನಂತರ ಆ ಕಡೆ ಶ್ರೇಷ್ಠ ಅಂತ ತಾಂಡವ್ಗೆ ಕಾಲ್ ಮಾಡಿ ಸಂಜೆ ಆದಷ್ಟು ಬೇಗ ಬಾ ಅಂತ ಹೇಳಿದಾಳೆ. ಆದರೂ ಕೂಡ ಇನ್ನೂ ಕೂಡ ಬಂದಿಲ್ಲ. ಇದರಿಂದ ಅವಳ ಕೋಪ ಜಾಸ್ತಿ ಆಗ್ತದೆ. ಇಷ್ಟೆಲ್ಲ ಬಗೆಯಿಂದ ಹೇಳಿದ್ರು ಕೂಡ ಅವ್ನು ಬಂದೇ ಇಲ್ವಲ್ಲ ಅಂತದಾಗೆ ಬರ್ತಾನೆ ಅನ್ಕೊಂಡಿದ್ಯಾ, ಮನೆಗೆ ಸೇರಾಯ್ತು, ಇನ್ನು ನಿನಗೆ ಚಿಪ್ಪೆ ಗತಿ ಅಂತದಾಗೆ ಇಲ್ಲ, ಅದಾಗೋಕ್ಕೂ ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ಅವನನ್ನು ನಾನು ಬಿಡೋ ಮಾತೇ ಇಲ್ಲ. ಬೇಕಿದ್ರೆ ಈ ಸುಳ್ಳು ಪ್ರೆಗ್ನೆನ್ಸಿನೇ ನಿಜ ಅಂತ ಹೇಳಿ ಅವನನ್ನು ನಂಬಿಸಿ ಅವನನ್ನು ಹೇಗೆ ನನ್ನ ಹತ್ರ ಇಟ್ಕೋತೀನಿ ನೋಡ್ತಾ ಇರುವಂಥ ಸುಂದರಿಗೆ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಬಂದಿದ್ದೆ ಶ್ರೇಷ್ಠ ಅಂತ ಹೇಳಿ ಜೋರಾಗಿ ಕಿರ್ಚ್ತಿದ್ದಾಗ ಈ ಕಡೆ ಶ್ರೇಷ್ಠ ಹಾಗೆ ಸುಂದ್ರಿ ಭಯ ಪಡ್ತಿದ್ದಾರೆ. Because Tandav ಕೇಳಿಸ್ಕೊಂಡ್ಬಿಟ್ಟ ಅಂತ.
ಫೈನಲಿ ಇಲ್ಲಿ ಮತ್ತೆ ತಾಂಡವ್ ಪೂಸಿ ಹೊಡಿತಿದ್ದಾರೆ. ಕೋಪ ಮಾಡಿಕೊಂಡ್ರು, all of a sudden silent ಆದರು. ಶ್ರೇಷ್ಠ ಮಾತ್ರ ಜೋರು ಮಾಡ್ತಿದ್ದಾಳೆ. ಈ ಕಡೆ ಶ್ರೇಷ್ಠನ ನುಂಗೋಕ್ಕೂ ಆಗ್ತಿಲ್ಲ, ಉಗ್ಲೋಕ್ಕೂ ಆಗ್ತಿಲ್ಲ, ಬಿಸಿ ತುಪ್ಪ ಆಗ್ಬಿಟ್ಟಿದ್ದಾಳೆ. ತಾಂಡವ್ಗೆ ಏನು ಮಾಡುದು ಅಂತ ತಲೆ ಕೆಟ್ಟು ಹೋಗ್ದ. ಈ ಕಡೆ ನೀನಂದರೆ ತುಂಬ ಇಷ್ಟ, ಇಲ್ಲ ಅಂದರೆ ಭಾಗ್ಯಕ್ಕೆ ಡಿವೋರ್ಸ್ ಕೊಡ್ತಿದ್ನ ಅಂತ ಹೇಳ್ತಿದ್ರೆ ಈ ಕಡೆ ಮಕ್ಕಳು ಮಕ್ಕಳು ಅಂದ್ಕೊಂಡು ನನ್ನ ನೆಗ್ಲೆಕ್ಟ್ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ ಯಾವುದೇ ಕಾರಣಕ್ಕೂ ಇಲ್ಲ ಅನ್ನೋಷ್ಟರಲ್ಲಿ ಮತ್ತೆ ಗುಂಡಣ್ಣನ ಫೋನ್ ಮಾಡಿಸ್ತಾರೆ ಕುಸುಮ ಅವರು, ಶಾಪಿಂಗ್ ಹೋಗ್ಬೇಕು.
ಇಲ್ಲಪ್ಪ, ಆಗಲ್ಲ ಅಂತ ತಾಂಡವ್ ಹೇಳ್ತಿದ್ರೆ ಅಷ್ಟ್ರಲ್ಲಿ ನಾವು ಆನ್ the way ಇದ್ದೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ನಿಮ್ಮಿಂದಾನೇ ಮಕ್ಕಳ ನಿಮ್ಮ ಅಪ್ಪ ಅಮ್ಮ ಒಂದಾಗೋದು ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಕುಸುಮ ಪೂಜಾ ಸೇರ್ಕೊಂಡು ಸಖತ್ ಪ್ಲ್ಯಾನ್ ಮಾಡಿದ್ದಾರೆ. ನಿಮ್ಮಮ್ಮಂಗೂ ಕೂಡ ಗೊತ್ತಾಗಬಾರ್ದು ಅಂತಿದ್ರೆ ನನಗೆ ಯಾಕೆ ಗೊತ್ತಾಗಬಾರ್ದು ಅಂತ ಭಾಗ್ಯ ಕೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಕ್ಷಕ್ಕೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.